ಸ್ನೇಹಿತರೆ, ನಮ್ಮ ಭೂಮಿಯ ಮೇಲೆ ವಿಶ್ವದ ಪ್ರಖ್ಯಾತ ವಿಜ್ಞಾನಿಗಳೂ ಕೂಡ ಬಗೆಹರಿಸಲಾಗದ ಅದೆಷ್ಟೋ ರಹಸ್ಯಗಳಿವೆ. ಇಂತಹ ನೂರಾರು ಭೌಗೋಳಿಕ ರಹಸ್ಯಗಳಲ್ಲಿ ಅಟ್ಲಾಂಟಿಕ್ ಮಹಾಸಾಗರದ ಬಳಿ ಕಾಣುವ bermuda ಟ್ರಯಾಂಗಲ್ ಕೂಡ ಒಂದು. bermuda ಟ್ರಯಾಂಗಲ್ ಇದು ಇಷ್ಟು ಭಯಂಕರವಾಗಿದೆ ಎಂದರೆ ಯಾವುದೇ ಹಡಗು ಅಥವಾ ವಿಮಾನ ಇದರ ಬಳಿ ಸುಳಿದರೂ ಕೂಡ ಕಣ್ಮರೆಯಾಗಿ ಹೋಗುತ್ತದೆ ಮತ್ತು ಅದರ ಅವಶೇಷಗಳು ಕೂಡ ನಮಗೆ ಲಭ್ಯವಾಗುವುದಿಲ್ಲ. ಬನ್ನಿ ಸ್ನೇಹಿತರೆ, ಈ bermuda ಟ್ರಯಾಂಗಲ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಡೆವಿಲ್ಸ್ ಟ್ರಯಾಂಗಲ್ ಎಂದು ಕೂಡ ಕರೆಯಲ್ಪಡುವ bermuda ಟ್ರಯಾಂಗಲ್ ಹಲವು ವರ್ಷಗಳಿಂದ ತನ್ನ ನಿಗೂಢತೆಯಿಂದಲೇ ಜಗತ್ತಿನ ಕುತೂಹಲಕ್ಕೆ ಕಾರಣವಾಗಿದೆ. ನಾರ್ತ್ ಅಟ್ಲಾಂಟಿಕ್ ಸಾಗರದಲ್ಲಿರುವ ಇದು ಫ್ಲೋರಿಡಾದಿಂದ bermuda ದ್ವೀಪಗಳು, ಅಲ್ಲಿಂದ ಪ್ಯೂರ್ಟೋರಿಕೋ ಮತ್ತು ಅಲ್ಲಿಂದ ತಿರುಗಿ ಫ್ಲೋರಿಡಾ ಪ್ರದೇಶವನ್ನು ಮೂರು ಸರಳ ರೇಖೆಯಲ್ಲಿ ಕೂಡಿಸಿದರೆ ಮೂಡುವ ತ್ರಿಕೋನಾಕೃತಿಯ ಭಾಗವಾಗಿದೆ. ಸುಮಾರು 4ರಿಂದ 5 ಲಕ್ಷ ಕಿಲೋಮೀಟರ್ ಸ್ಕ್ವೇರ್ ಪ್ರದೇಶವನ್ನು ಈ ತ್ರಿಕೋನ ಆವರಿಸಿದೆ. ಅಮೆರಿಕ ಖಂಡವನ್ನು ಕಂಡುಹಿಡಿದ ವಿಜ್ಞಾನಿ ಕ್ರಿಸ್ಟಫರ್ ಕೊಲಂಬಸ್ ರವರು 1498ರಲ್ಲಿ ಈ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಹಾದು ಹೋಗುತ್ತಿದ್ದರು. ಆಗ ಅವರಿಗೆ ಒಮ್ಮಿಂದೊಮ್ಮೆಲೆ ವಾತಾವರಣದಲ್ಲಿ ಬದಲಾವಣೆ ಕಾಣಿಸಿತು ಮತ್ತು ವಿಚಿತ್ರ ಬೆಳಕೊಂದು ಆಕಾಶದಲ್ಲಿ ಗೋಚರಿಸಿತು. ಅವರ ದಿಕ್ಸೂಚಿಗಳು ಕೆಲಸ ಮಾಡಲು ವಿಫಲವಾದವು ಎಂಬ ಅಂಶಗಳನ್ನು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. 1918ರಲ್ಲಿ ಅಮೆರಿಕ ದೇಶದ ನೌಕಾಪಡೆಯು ಬಾರ್ಬಡೋಸ್ ಮತ್ತು ಚಿಸಾಪೀಕೆ ಬೇ ನಡುವೆ ಮುಳುಗಿತು. ಇದರಲ್ಲಿ 306ಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಮತ್ತು ಸಾವಿರಾರು ಟನ್ ಕಲ್ಲಿದ್ದಲಿತ್ತು. ಆದರೆ ಇದರ ಅವಶೇಷಗಳು ಕೂಡ ಇಂದಿಗೂ ಲಭ್ಯವಾಗಿಲ್ಲ. ನಂತರ 1945ರಲ್ಲಿ ಅಮೆರಿಕ ದೇಶದ ಯುದ್ಧ ನೌಕೆಗಳಾದ ಫ್ಲೈಟ್ 19ಗಳು ಇದೇ ಪ್ರದೇಶದಲ್ಲಿ ಕಣ್ಮರೆಯಾದವು. ಇದಷ್ಟೇ ಅಲ್ಲದೆ ಇಲ್ಲಿಯವರೆಗೆ ಇನ್ನೂ ಹಲವು ವಿಮಾನಗಳು ಮತ್ತು ಹಡಗುಗಳು ಈ ಪ್ರದೇಶದಲ್ಲಿ ನಾಪತ್ತೆ ಆಗಿವೆ ಮತ್ತು ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಈ ಪ್ರದೇಶದಲ್ಲಿ ಕಳೆದುಕೊಂಡಿದ್ದಾರೆ. ಇಲ್ಲಿ ನಡೆಯುತ್ತಿರುವ ಈ ವಿಚಿತ್ರ ಘಟನೆಗಳಿಗೆ ಸಂಶೋಧಕರು ಹಲವು ಕಾರಣಗಳನ್ನು ನೀಡುತ್ತಿದ್ದಾರೆ. ಈ ಪ್ರದೇಶದಲ್ಲಿ ಅಗೋಚರ ಶಕ್ತಿ ಇದೆ ಎಂಬುದು ಕೆಲವರ ವಾದವಾದರೆ, ಇನ್ನು ಕೆಲವರು ಈ ಪ್ರದೇಶಕ್ಕೆ ಅನ್ಯಗ್ರಹದ ಜೀವಿಗಳ ಸಂಪರ್ಕವಿದೆ, ಅವರೇ ಈ ರೀತಿ ಮಾಡುತ್ತಿದ್ದಾರೆ ಎಂದು ವಾದಿಸುತ್ತಾರೆ. ಇಲ್ಲಿ ಅಯಸ್ಕಾಂತೀಯ ಶಕ್ತಿಯು ಅಧಿಕವಾಗಿದೆ, ಅದು ತನ್ನ ಹತ್ತಿರ ಬರುವ ವಿಮಾನಗಳನ್ನು ಮತ್ತು ಹಡಗುಗಳನ್ನು ಸೆಳೆಯುತ್ತದೆ ಎಂಬುದು ವಿಜ್ಞಾನಿಗಳ ವಾದವಾಗಿದೆ. ಇಡೀ ವಿಶ್ವದ ವಿವಿಧ ಪ್ರದೇಶಗಳ ದಿಕ್ಕನ್ನು ತೋರಿಸುವ ದಿಕ್ಸೂಚಿಯು ಈ ಪ್ರದೇಶದಲ್ಲಿ ಕೆಲಸ ಮಾಡದ ಕಾರಣ ಹಡಗುಗಳು ಮತ್ತು ವಿಮಾನಗಳು ತಮ್ಮ ದಿಕ್ಕನ್ನು ತಪ್ಪಿಸಿಕೊಳ್ಳುತ್ತಿವೆ ಎಂದು ಕೆಲವರು ಹೇಳುತ್ತಾರೆ. ಈ ಸ್ಥಳದಲ್ಲಿ ಏಕೆ ಈ ರೀತಿ ಆಗುತ್ತಿದೆ ಎಂಬುದರ ಬಗ್ಗೆ ಯಾವ ವಿಜ್ಞಾನಿಗಳು ಕೂಡ ಸರಿಯಾದ ವಿವರಣೆ ನೀಡುತ್ತಿಲ್ಲ.
ಒಬ್ಬೊಬ್ಬರದ್ದು ಒಂದೊಂದು ವಾದವಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಇಂತಹ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.